ಉಪಾಧ್ಯಕ್ಷದು ಅಪ್ಪ ಮಗನ ಸಂಬಂಧ ಒಂದು 20-30% ನನ್ನ ಪರ್ಸ್ನಲ್ ಲೈಫ್ಗೂ ರಿಲೇಟ್ ಆಗೋ ಥರನೇ ಇದೆ.
ಸೂಪರ್.
ಅಂದರೆ ಕೆಲವು ತಂದೆ ಮಕ್ಕಳುಗಳಿಗೆ ಪ್ರೀತಿ ಇರುತ್ತೆ, ಬಟ್ ಅದನ್ನು ತೋರಿಸ್ಕೊಳ್ಳಲ್ಲ, ಕೂತ್ಕೊಂಡು ಮಾತಾಡಲ್ಲ.
ತೋರ್ಸ್ಕೊಳ್ಳಲ್ಲ.
ಬಟ್ ಯಾವಾಗ ನೋಡಿದ್ರು ಇಬ್ರಿಗೂ ಆಗದೆ ಇರೋರ್ ಥರನೇ ಬಿಹೇವ್ ಮಾಡ್ತಿರ್ತಾರೆ. ಬಟ್ ಅವ್ರ ಫ್ರೆಂಡ್ಸು ಅಪ್ಪನ ಫ್ರೆಂಡ್ಸ್ ಸಿಕ್ಕಿದಾಗ ಮಗನ ಬಗ್ಗೆ ಮಾತಾಡ್ತಿದ್ರೆ, ಮಗನ ಫ್ರೆಂಡ್ಸ್ ಸಿಕ್ಕಿದಾಗ ಅವ್ರ ಅಪ್ಪನ ಬಗ್ಗೆ ಮಾತಾಡ್ತಾರೆ. ಈ ಥರ ಈಗ ನಂದು ಒರಿಜಿನಲ್ಲು ನಂದು ಹಂಗೆ ಇತ್ತು, ಸಿನಿಮಾದಲ್ಲೂ ಹಂಗಿದೆ.
ಹಂಗೆ ಆಗಿರೋದು ನಿಮ್ದು.
ಈ ಥರದ್ದು ತುಂಬ ಜನ ಇದ್ದಾರೆ.
ಹೌದು ಸರ್.
ಸೊ ಹಂಗಾಗಿ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ನಮ್ಮಿಬ್ಬರದ್ದು.
ಓಕೆ.
ಇದರಿಂದ ನನಗೂ ಒಳ್ಳೆ ಹೆಸರು ಬರುತ್ತೆ, ಇವ್ರಿಗೂ 100% ಒಳ್ಳೆ ಹೆಸರು ಬರುತ್ತೆ.
ಹಾ ಹಾ ಸೂಪರ್ ಸೂಪರ್. ಎಸ್ ಮಲೈಕಾ, ನಿಮ್ ಏ ಸೂಪರ್ ಸರ್.
ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಹೋದಾಗೆ
ಉಪಾಧ್ಯಕ್ಷನೇ ಹೂವು, ಅದ್ರ ಜೊತೆ ನಾವೆಲ್ಲ ನಾರುಗಳು.
ನಾವೆಲ್ಲ ನಾರುಗಳು.
ಹೌದು,
ಏ ಸೂಪರ್ ಮಲೈಕಾ, ನಿಮ್ಗೂ ಕೂಡ ಒಂಥರ ಅಂದ್ರೆ Chikkanna ಅಂತ ಬಂದ್ರೆ ನಮ್ಗೆ ಎಲ್ರಿಗೂ ಕೂಡ ಮನೆ ಮಗ ಅಂತಾನೆ ಅವ್ರನ್ನ ಸ್ವೀಕರಿಸಿರೋದು. ಅವ್ರು ಇದಾರೆ ಸಿನಿಮಾದಲ್ಲಿ ಅಂದ್ರೆ ನಾವು ಫುಲ್ ಹ್ಯಾಪಿ ಆಗ್ಬೋದು, ಹೊಟ್ಟೆ ತುಂಬಾ ನಗಬೋದು ಅನ್ನೋದೇ ಇರೋದು ಟ್ರೆಂಡ್. ಅಂಡ್ ಅವ್ರ ನಾಯಕನಾಗಿ ಎಲ್ಲವೂ ಫುಲ್ ಮೀಲ್ಸ್ ಕೊಡ್ತಾ ಇರೋದು ನೀವು ಅವರ ಸಿನಿಮಾದಲ್ಲಿ ಮೊದಲ ನಾಯಕನಾಗಿರುವ ಸಿನಿಮಾದಲ್ಲಿ ನೀವು ನಾಯಕಿ ಆಗಿರೋದು ಕೂಡ ನಿಮ್ಗೊಂಥರ ಪ್ಲಸ್. ಆ ಒಂದು ಖುಷಿಯನ್ನ ಯಾವ ರೀತಿ ಹೇಳ್ಕೊತೀರಾ ಅಂತ ಹೇಳಿ.
ಆಬ್ವಿಯಸ್ಲಿ ಸಿಕ್ಕಾಪಟ್ಟೆ ಖುಷಿ ಇದೆ. ಅಂದ್ರೆ ಸ್ಮಾಲ್ ಸ್ಕ್ರೀನ್ ಇಂದ ಬಿಗ್ ಸ್ಕ್ರೀನಿಗೆ ಬಂದಿದ್ದೀನಿ ಅಂದ್ರೆ ಫಸ್ಟ್ ಸಿನಿಮಾಗೆ ಅಂತ ಸ್ಟ್ರಾಂಗ್ ಆಗಿರೋ ಕ್ಯಾರೆಕ್ಟರ್, ಫುಲ್ ಬಜಾರಿ ಆಗಿರೋ ಕ್ಯಾರೆಕ್ಟರ್, ಆ ತರ ಅಂದ್ರೆ ಫುಲ್ 100% ಕೊಡ್ಬೋ ಸ್ಕೋಪ್ ಇದೆ ಆ ಕ್ಯಾರೆಕ್ಟರ್ಗೆ.
ಹ್ಮ್ ಹ್ಮ್
ಅಂತ ಕ್ಯಾರೆಕ್ಟರ್ ಸಿಗೋದ್ ಕಷ್ಟ. ಅಂದ್ರೆ ಹೀರೋಯಿನ್ ಇವ್ರು ಕೇಳ ಅಂದ್ರೆ ಕಾಮಿಡಿ ಟೈಮ್ ಮ್ಯಾಚ್ ಆಗ್ಬೇಕು ಅಂತ ಹೇಳ್ತಾರೆ, ಅದೆಲ್ಲ 100% ಕೊಡಕ್ ಟ್ರೈ ಮಾಡ್ತೀನಿ.
ಹ್ಮ್ ಹ್ಮ್
ಆಮೇಲೆ ನಾನ್ ಯಾಕೆ ಇಷ್ಟ ಲಕ್ಕಿ ಅಂದ್ರೆ ಸಾಂಗ್ಸ್ ಕೂಡ ಇರ್ಬೋದು, ನಮ್ದು ಯಾವ್ದೇ ಸಾಂಗ್ ಇರ್ಬೋದು, ಎಲ್ಲ ಮಿಲಿಯನ್ಸ್ ರೀಚ್ ಆಗಿದೆ.
ಹ್ಮ್
ಅಂದ್ರೆ ಫಸ್ಟ್ ಸಿನಿಮಾ ಫಸ್ಟ್ ಸಾಂಗ್ ನನ್ಗೆ ಇಷ್ಟು ಒಳ್ಳೆ ಇಂಪಾರ್ಟೆನ್ಸ್ ಕೊಡುತ್ತೆ ಅಂದ್ರೆ ನನ್ ಲಕ್ ಅಂತ ನನ್ಗೆ ಅನ್ಸುತ್ತೆ.
ಹೌದೌದು.
upadhyaksha ಸಿಕ್ಕಿರೋದು ನನ್ grateful to God.
Okay, ಈಗ ರೀಲ್ಸ್ಗಳು ಬೇಜಾನ್ ಆಗ್ತಾ ಇದೆ ನನಗೆ ನೀನು ಆ ಸಾಂಗ್ ಅಂತೂ ತುಂಬಾ ಮತ್ತೆ ಮತ್ತೆ ಕೇಳೋಣ ಅಂತ ಖುಷಿ ಆಗುತ್ತೆ ಅಷ್ಟು.
4 ಲಕ್ಷ ಜನ ರೀಲ್ಸ್ ಮಾಡಿದ್ದಾರೆ.
ಅದೇನೇ ಇವಾಗ ನಾವು ಮಾಡ್ಬೇಕು.
ಹೌದು. ಹಾಂ,
ಸೊ ಆ ಖುಷಿ ಬಗ್ಗೆ, ಯಾಕಂದ್ರೆ ಈಗ ರೀಲ್ಸ್ ಆದ್ರೇನೆ ಒಂದು ಟ್ರೆಂಡ್ ಅಪ್ಪ, ರೀಲ್ಸ್ ಆದ್ರೇನೆ ಆ ಸಿನಿಮಾ ಹಿಟ್ ಆಗುತ್ತೆ ಅಥವಾ ಆ ಸಾಂಗ್ ಹಿಟ್ ಆಗುತ್ತೆ ಅನ್ನೋ ಟ್ರೆಂಡ್.
But song ಹಿಟ್ಟಾದ್ರೆ ಸಿನಿಮಾ ಹಿಟ್ ಆದಂಗೆ ಅಂತಾನೆ ಹೇಳೋದು. ಅಂದ್ರೆ ಇವಾಗ ಯೂಶ್ವಲಿ ನಾವು ಇನ್ಸ್ಟಾಗ್ರಾಮ್ ಎಲ್ಲರೂ ಉಪಯೋಗಿಸ್ತಿರ್ತೀವಿ, ಹಂಗೆ ಸ್ಕ್ರೋಲ್ ಮಾಡುವಾಗ ನಾರ್ಮಲ್ ಯಾರ್ದೋ ಬೇರೆಯವ್ರ ಟ್ರೆಂಡ್ ಸಾಂಗ್ಸ್ ನೋಡಕ್ಕೂ ನಮ್ಮ ಓನ್ ಸಿನಿಮಾದ ಸಾಂಗ್ ನೋಡಕ್ಕೂ ತುಂಬಾ ವ್ಯತ್ಯಾಸ ಇದೆ, ಒಂಥರ ಪ್ರೌಡ್ ಫೀಲ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ, ನೀವು ಕಂಡಂತೆ ಶೂಟಿಂಗ್ ಸೆಟ್ ಆಗಿರ್ಬೋದು ಅಥವಾ ಈಗ ಜೊತೆಗೆ ಓಡಾಡ್ತಾ ಇರ್ತೀರ ಈಗ ಅಲ್ಲಿ ಇಲ್ಲಿಂದ ಪ್ರಚಾರಕ್ಕೋಸ್ಕರ ಸಿನಿಮಾದು, ನೀವು ಕಂಡಂತೆ Chikkanna ಬಗ್ಗೆ ಹೇಳೋದಾದ್ರೆ ಅವ್ರಿದ್ರೆ ನೀವು 100% ನಗ್ತಾ ಇರ್ತೀರಾ, ಕೌಂಟರ್ ಕೌಂಟರ್ ಕೊಡ್ತಾ ಇರ್ತಾರೆ.
ಸೊ ಆ ಖುಷಿ ಡೆಫಿನೆಟ್ಲಿ ಇದೆ. ಹಾ, ಡೆಫಿನೆಟ್ಲಿ ನಗ್ತಾ ಇರ್ತೀನಿ. ಜಗಳ ಆಡ್ತೀವಿ ನಾವ್. ಇವಾಗ ನೋಡಿದ್ರೆ ನೀವು ಸಿಕ್ಕಾಪಟ್ಟೆ ಜಗಳ ಆಡ್ತೀವಿ.
ನಿಮ್ ನೋಟಲ್ಲಿ ಒಂಥರ ಇನ್ನೋಸೆಂಟ್ ಸರ್, ಅವ್ರ ನೋಟಲ್ಲಿ ಒಂಥರ ಇನ್ನೋಸೆಂಟ್ ತರ ನೋಡ್ತಾರಲ್ಲ, ಇನ್ನೋಸೆಂಟೆ.
ಶೂಟಿಂಗ್ ಏನಿಲ್ಲ ಇಲ್ಲಿ. ಅವ್ರು ಇನ್ನೋಸೆಂಟೆ, but is also smart.
ಹ್ಞೂ, innocent. ಹ್ಞೂ, ಸ್ಮಾರ್ಟ್ ಆಗಿ ಇರಲೇಬೇಕಲ್ಲ. ಹಾರ್ಡ್ ವರ್ಕ್ ಎಲ್ಲ ಕಡೆ ವರ್ಕ್ ಆಗಲ್ಲ.
ಹೌದು,
ಹಾರ್ಡ್ ವರ್ಕ್ ಜೊತೆ ಸ್ಮಾರ್ಟ್ ವರ್ಕ್ ಇದ್ರೆ ಕೆಲಸ ಈಸಿ ಆಗುತ್ತೆ.
ಹೌದು ಹೌದು.
ಹೇಳಿ, ನೀವು ಕಂಡಂತೆ Chikkanna.
ಹೌದವು, ಅವ್ರು ಒಂದ್ ಸ್ವಲ್ಪ ತುಂಬಾ ಬುದ್ಧಿ ಮಾತು, ಮೋಟಿವೇಶನಲ್ ಸ್ಪೀಕರ್ ತರ ಅವ್ರು. ಹಂಗ್ ನೋಡಕ್ಕೆ ಆಕ್ಚುಲಿ ಕಾಮಿಡಿ ನೋಡಿದ ತಕ್ಷಣ ಅವ್ರು ಏನ್ ಮಾತಾಡಿದ್ರು ನಕ್ಬಿಡ್ತಾರೆ.
ಹ್ಮ್
ಬಟ್ ಯೂಶಲಿ ನಾವೇನಾದ್ರೂ ಕಾನ್ವರ್ಸೇಷನ್ ಮಾಡುವಾಗ ಹಿಂಗೆ ಹಂಗೆ ಅಂತ, ಹೊಸ ಇಂಡಸ್ಟ್ರಿ ಅಲ್ವಾ, ಸೊ ಎಲ್ಲರ ಬಗ್ಗೆ ಇನ್ಫಾರ್ಮೇಶನ್ ಇರ್ಬೋದು, ಏನೇ ಇರೋದು ನನ್ಗೆ ಹೇಳ್ತಾರೆ ಅವರು.
ಹ್ಮ್
ಆಮೇಲೆ ಆಕ್ಚುಲಿ ಅವ್ರು ಸಿಕ್ಕಾಪಟ್ಟೆ ಇನ್ನೋಸೆಂಟ್ ಎಲ್ಲ.
ಹ್ಮ್ ಹ್ಮ್
ಆಮೇಲೆ ಎಲ್ಲರೂ ಅದೇ ಹೇಳೋದು, ಅವ್ರು ಇನ್ನೋಸೆಂಟ್ ಇದಾರೆ ಅನ್ನೋದಕ್ಕೆ ಮೋಸ್ಟ್ಲಿ ಜನಕ್ಕೆ ಅಷ್ಟು ಬೇಗ ನನಗೆ ಅದೇ ಅನ್ಸುತ್ತೆ, ನಾವ್ ಎಷ್ಟು ಡೌನ್ ಟು ಅರ್ತ್, ಎಷ್ಟು ಜೆನ್ಯೂನ್ ಆಗಿ ಎಷ್ಟು ಜನ ಜೊತೆ ಚೆನ್ನಾಗಿ ಮಾತಾಡ್ತೀವಿ, ಅಷ್ಟು ನಾವ್ ಜನಕ್ಕೆ ಹತ್ರ ಆಗ್ತೀವಿ.
ಹ್ಮ್ ಹ್ಮ್
ನಾವ್ ಎಷ್ಟು ಸಿನಿಮಾ ಮಾಡಿದೀವಿ ಅನ್ನೋದಕ್ಕಿಂತ ನಾವು ಪರ್ಸನಾಲಿಟಿ ಹೇಗಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ ಸೂಪರ್.
ಸೊ
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.